ಕಳೆದ ಬಾರಿಗಿಂತ ಐವತ್ತು ಸಾವಿರ ಲೀಡುಗಳನ್ನು ಕೊಡುವಂಥ ವಾತಾವರಣ ಇವತ್ತಿದೆ. ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಏನು ಚಾರ್ ಸೋ ಪಾರ್ ಅಂತ ಏನಂತೇವೆ, ಹಂಡ್ರೆಡ್ ಪರ್ಸೆಂಟ್ ಆ ಚಾರ್ ಸೋ ಪಾರ್ನೊಳಗೆ chitradurga ಜಿಲ್ಲೆಯನ್ನು ಕೂಡ ಒಂದಾಗಿರುತ್ತೆ. ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ, govind karajola ಪಾರ್ಲಿಮೆಂಟ್ ಆಗ್ತಾರೆ, ಕೇಂದ್ರ ಮಂತ್ರಿಗಳಾಗ್ತಾರೆ.
ಮೊದಲ ಹಂತದ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಮತದಾನಕ್ಕೆ. ಸೊ ಇಲ್ಲಿ chitradurgaದಲ್ಲಿ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಾವು ಭಾರತೀಯ ಜನತಾ ಪಾರ್ಟಿ, ಹಿಂದಿದ್ದ ಭಾರತೀಯ ಜನತಾ ಪಾರ್ಟಿ, ಈಗಿರುವ ಭಾರತೀಯ ಜನತಾ ಪಾರ್ಟಿಗೂ ಭಾಳಷ್ಟು ವ್ಯತ್ಯಾಸಗಳಿದೆ. ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ ಕೊಡ್ತಾ ಇದ್ದಿದ್ದು ಬೇರೆ ಪಾರ್ಟಿ ಸರಿ ಇಲ್ಲ, ಅನಿವಾರ್ಯ ಬೇರೆಯವ್ರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿಗೆ ಮತ ಕೊಡುವಂಥ ಕಾಲ ಹಿಂದಿತ್ತು. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೇಕು, ಭಾರತೀಯ ಜನತಾ ಪಾರ್ಟಿ ಆಲ್ಟರ್ನೇಟ್ ಇಲ್ಲ, ಇದೇ ನಮ್ಮ ಭಾರತೀಯ ಜನತಾ ಪಾರ್ಟಿ ದೇಶದ ಅಭಿವೃದ್ಧಿ ಮತ್ತು ದೇಶದ ವಿಷಯವಾಗಿ ಈ ಭಾರತೀಯ ಜನತಾ ಪಾರ್ಟಿ ಬೇರೆ ಇಲ್ಲ, ಬೇರೆ ಇಲ್ಲ, ಅನಿವಾರ್ಯವಾಗೂ ಕೂಡ ನಮಗೆ ಭಾರತೀಯ ಜನತಾ ಪಾರ್ಟಿನೇ ಒಪ್ಕೋಬೇಕು ಅನ್ನೋಂಥ ಸ್ಥಿತಿ ಈ ದೇಶದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಭಾರತ chitradurga ಎಸ್ ಸಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಳೆದ ಬಾರಿಗಿಂತಲೂ ಕೂಡ ಹೆಚ್ಚಿನ ಮತ ಈ ಬಾರಿ ಬರ್ತಾ ಬರುತ್ತೆ. ನಮಗೆ ಹೊಳಲ್ಕೆರೆ ಒಳ ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಐವತ್ತು ಸಾವಿರ ಲೀಡುಗಳನ್ನು ಕೊಡುವಂಥ ವಾತಾವರಣ ಇವತ್ತಿದೆ. ಇಲ್ಲಿ ಯಾವ ವ್ಯಕ್ತಿಯ ಜೊತೆ ಮತ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮೂರು ಮಂತ್ರದಂಡಗಳಿದ್ದಾವೆ. ಒಂದು ಯಡಿಯೂರಪ್ಪನವರ ಮಂತ್ರದಂಡ, ಮತ್ತೊಂದು ಭಾರತೀಯ ಜನತಾ ಪಾರ್ಟಿಯ ಮಂತ್ರದಂಡ, ಮತ್ತೊಂದು ವಿಶೇಷವಾಗಿ ನರೇಂದ್ರ ಮೋದಿಯ ಮಂತ್ರದಂಡ. ಈ ಮೂರು ಮಂತ್ರದಂಡದಲ್ಲಿ ಮತಗಳಿರೋದು ಹೊರತು ಯಾವುದೇ ಕುತಂತ್ರ ದಂಡದಲ್ಲಿ ಮತಗಳಿಲ್ಲ. ಹಾಗಾಗಿ ಕಳೆದ ಬಾರಿ ಈ ಒಂದು ಸಮುದಾಯದ ಸಾಂಪ್ರದಾಯಿಕ ಕಾಂಗ್ರೆಸ್ ಮತಗಳೇನಿದ್ದಾವೆ ಅವು ಸಹ ಈ ಈ ಬಾರಿ ಇಡೀ ಜಿಲ್ಲೆ ಒಳಗೆ ಎಪ್ಪತ್ತೈದು ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿ ಒಳಗೆ ಭಾರತೀಯ ಜನತಾ ಪಾರ್ಟಿ ಮತ ನೀಡೋದ್ರಿಂದ ಈ ಬಾರಿ ಕಳೆದ ಬಾರಿಗಿಂತಲೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ ಅನ್ನುವಂಥದ್ದನ್ನು ಯಾವುದೇ ಸಂಶಯವಿಲ್ಲದಂಗೆ ಹೇಳ್ಬೋದು. ಇವತ್ತು ದೇಶದಲ್ಲಾಗಿರ್ಬೋದು, ಭಾರತ್ ಪ್ರಧಾನಮಂತ್ರಿ ಅಂತ ಕೇಳಿದರೆ, ಹಿಂದೆಲ್ಲ ಪ್ರಧಾನಮಂತ್ರಿ ಅಂತ ಕೇಳಿದರೆ ಬರೀ ಡೆಲ್ಲಿಗೆ ಮಾತ್ರ ಸೀಮಿತ ಆಗಿರುವಂಥ ವಾತಾವರಣವಿತ್ತು. ಇವತ್ತು ಹಂಗಲ್ಲ, ಮನೆಯ ನೀರು ಬಿಡೋದ್ರಿಂದ ಹಿಡಿದು ಪ್ರತಿಯೊಂದು ವಿಷಯದಲ್ಲಿ ನರೇಂದ್ರ ಮೋದಿಯವರನ್ನ ನಾವು ಅವಲಂಬಿಸ್ ಅವಲಂಬಿಸಿ ಪ್ರಧಾನಮಂತ್ರಿ ಹುದ್ದೆಗೂ ಕೂಡ ಇಷ್ಟು ದೊಡ್ಡ ಜವಾಬ್ದಾರಿಗಳಿದೆ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟು ತೋರಿಸ್ಕೊಟ್ಟಂಥ ಒಬ್ಬರು ಪ್ರಧಾನಿ ಅಂದರೆ ಅದು ನರೇಂದ್ರ ಮೋದಿಯವರು.
ಇವತ್ತು ಹಿಂದೆಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಪರ ಮತ ಕೇಳುವಂಥ ಸಂದರ್ಭ ಬಂದಾಗ ವಿರೋಧ ಪಕ್ಷದ ಭ್ರಷ್ಟಾಚಾರಗಳನ್ನು, ಅವರ ಕುತಂತ್ರಗಳನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡ್ತಿದ್ವಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಚುನಾವಣೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಯು ಪಿ ಎ ಸರ್ಕಾರದ ಹಗರಣಗಳನ್ನು ಕುರಿತು ಕಾಲ್ನಡಿಗೆ ಜಾಥೆಗಳನ್ನು ಮಾಡೋ ಮುಖಾಂತರ, ಅಭಿಯಾನಗಳನ್ನು ಮಾಡೋ ಮುಖಾಂತರ ಟೂ ಜಿ ಸ್ಪೆಕ್ಟ್ರಮ್ ಹಗರಣ, ಒಲಿಂಪಿಕ್ ಹಗರಣ, ಕಲ್ಲಿದ್ದಲು ಹಗರಣ, ಈ ಥರದ ಹಗರಣಗಳನ್ನು ಕುರಿತು ನಮಗೆ ಭಾರತೀಯ ಜನತಾ ಪಾರ್ಟಿ ಮತ ಕೇಳುವಂಥ ವಾತಾವರಣವಿತ್ತು. ಇವತ್ತು ವಿರೋಧ ಪಕ್ಷದವ್ರು ಮತ ಕೇಳ್ತಿದ್ದಾರೆ, ಯಾವುದನ್ನ ಆಧಾರ ಇಟ್ಕೊಂಡು ಮತ ಕೇಳ್ತಿದ್ದಾರೆ ಅಂದ್ರೆ ನರೇಂದ್ರ ಮೋದಿಯವರು ಅಣಬೆ ತಿಂತಾರೆ ಅಂತ, ನರೇಂದ್ರ ಮೋದಿಯವರು ಒಳ್ಳೆ ಬಿತ್ತ ಬಟ್ಟೆ ಬಟ್ಟೆಗಳನ್ನು ಹಾಕ್ತಾರೆ ಅಂತ, ನರೇಂದ್ರ ಮೋದಿಯವರು ವಿದೇಶ ಪ್ರವಾಸ ಮಾಡ್ತಾರೆ ಅಂತ. ಆದ್ರೆ ಯಾಕೆ ಆ ಪ್ರ ವಿಚಾರಗಳನ್ನು ಹೇಳ್ತಾರೆ ಅಂದ್ರೆ ಅವರಿಗೆ ಭ್ರಷ್ಟಾಚಾರ ಆಗಲಿ ಮತ್ತು ಬೇರೆ ಒಂದು ಆರೋಪ ಮಾಡುವಂಥ ಯಾವುದೇ ವಸ್ತುಗಳು ಇಲ್ಲದ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರ ಆಡಳಿತ ಸ್ವಚ್ಛವಾಗಿದೆ ಅನ್ನುವಂಥ ಸಂದೇಶವನ್ನು ಕೊಡೋಗೋಸ್ಕರ ಅವರು ಆ ರೀತಿಯ ವಿಷಯಗಳನ್ನ ಇಟ್ಕೊಂಡು ಚುನಾವಣೆ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಪ್ರತಿಫಲ ಕೊಡೋದಿಲ್ಲ. ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಏನ್ ಚಾರ್ ಸೋ ಪಾರ್ ಅಂತ ಏನಂತೇವೆ, ಹಂಡ್ರೆಡ್ ಪರ್ಸೆಂಟ್ ಆ ಚಾರ್ ಸೋ ಪಾರ್ನೊಳಗೆ chitradurga ಜಿಲ್ಲೆಯನ್ನು ಕೂಡ ಒಂದಾಗಿರುತ್ತೆ.
ಅದಂತ ಎಂ ಪಿ ಮತ್ತೊಂದು ಟರ್ಮ್ ಇರಲ್ವಲ್ಲ, ಯಾಕೆ?
ಇದು ಇತಿಹಾಸ ಈ ಬಾರಿ ಬದಲಾವಣೆ ಆಗುತ್ತೆ. ಪ್ರತಿ ಬಾರಿ chitradurga ಜಿಲ್ಲೆ ಒಳಗೆ ಪಾರ್ಲಿಮೆಂಟ್ ಚುನಾವಣೆ ಅಂತ ಸಂದರ್ಭ ಬಂದಾಗ ಮೂರು ಜನ ಕಾಂಗ್ರೆಸ್ನವರಿದ್ದಾಗ ಒಬ್ಬ ಭಾರತೀಯ ಜನತಾ ಪಾರ್ಟಿಯವರಿದ್ದಾಗ ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ. ಒಬ್ಬರು ಕಾಂಗ್ರೆಸ್ನವರಿದ್ದಾಗ ಏಳು ಜನ ಭಾರತೀಯ ಜನತಾ ಪಾರ್ಟಿಯವರಿದ್ದಾಗ ಬಿಜೆಪಿ ಗೆದ್ದಿದೆ. ಕಾಂಗ್ರೆಸ್ ಈ ಥರ ಈ ಥರ ವಾತಾವರಣಗಳು ತಲಾಂತರ ಬಂದಿದೆ. ಆದರೆ ಈ ಬಾರಿ ಈ ಬಾರಿ ವಿಶೇಷವಾಗಿ ಏನಂತಂದ್ರೆ govind karajola ಅಭ್ಯರ್ಥಿ ಆಗಿರೋದ್ರಿಂದ, ಒಂದು ಸಾಂಪ್ರದಾಯಿಕ ಮತಗಳು ನಾಲ್ಕು ಲಕ್ಷಕ್ಕೂ ಹೆಚ್ಚಿರೋದ್ರಿಂದ ಇವರು ಆ ಸಮುದಾಯದ ರಾಜ್ಯ ನಾಯಕರು, ಮತ್ತೆ ಈ ಬಾರಿ ಗೆದ್ದಂಥ ಸಂದರ್ಭದಲ್ಲಿ ನಾವು ಮತ ಕೊಡ್ತಿರುವಂಥದ್ದು ಕೇಂದ್ರ ಮಂತ್ರಿ ಆಗ್ಲಿಕ್ಕೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರುತ್ತೆ, ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತೆ ಅನ್ನೋಂಥದ್ದು ಯಾರನ್ನು ಕೇಳಿದ್ರು ಆ ಥರದ ವಾತಾವರಣ ಇರೋದ್ರಿಂದ ನಮ್ಮ ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಬರಬೇಕಾಗಿತ್ತು ಮತ್ತು ಹಣ ಬಿಡುಗಡೆ ಆಗ್ಬೇಕಾದ್ರಿಂದ govind karjol ಅವರು ರಾಜ್ಯ ನಾಯಕರಾಗಿರೋದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡು ನಮ್ಮ ಕೆಲಸಗಳು ಆಗ್ತವೆ ಅನ್ನೋ ಕಾರಣಕ್ಕೋಸ್ಕರ ಜನ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಈ ಬಾರಿ ಗೋವಿಂದ ಕಾರಜೋಳನ ಪಾರ್ಲಿಮೆಂಟಿಗೆ ಚುನಾವಣೆ ಮಾಡಬೇಕು, ದೇಶಕ್ಕೆ ನರೇಂದ್ರ ಮೋದಿ ಅವನು ಪ್ರಧಾನಮಂತ್ರಿ ಮೂರನೇ ಬಾರಿ ಮಾಡಬೇಕು ಅನ್ನೋಂಥ ಸಂಕಲ್ಪ ಯೋಚನೆ ತೀರ್ಮಾನ ಮಾಡಿರೋದ್ರಿಂದ ಸಾಂಪ್ರದಾಯಿಕ ಏನು ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಮತಗಳೇನಿದ್ದು ಭಾಗಶಃ ಎಪ್ಪತ್ತೈದು ಪರ್ಸೆಂಟ್ ಮತ್ತು ಗೋವಿಂದ govind karjol ಅವರಿಗೆ ಬರೋದ್ರಿಂದ ನೂರಕ್ಕೆ ನೂರು ಈ ಬಾರಿ ಹೊಸ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ. govind karjol ಪಾರ್ಲಿಮೆಂಟ್ ಆಗ್ತಾರೆ, ಕೇಂದ್ರ ಮಂತ್ರಿಗಳಾಗ್ತಾರೆ. ಅದರಲ್ಲಿ ಯಾವುದೇ ಸಂಶಯಗಳ, ಯಾವ ವ್ಯಕ್ತಿಯನ್ನು ಕೇಳಿದ್ರು ಕೂಡ ಇದೇ ಉತ್ತರ ಸಿಗುವಂಥ ವಾತಾವರಣ ನಮ್ಮ ಜಿಲ್ಲೆಯಲ್ಲಿದೆ. ಒಂದು ಸತ್ಯ ಹೇಳ್ತೇನೆ, ಇವತ್ತಿನ ಕಾಂಗ್ರೆಸ್ಸಿನ ನಮ್ಮ ಜಿಲ್ಲೆಯ ಏಳು ಶಾಸಕರು ಮತ್ತು ಮಂತ್ರಿಗಳೇನಿದ್ದಾರೆ ಅವರು ಕ್ಷೇತ್ರಗಳೊಳಗೆ ಹೋಗೋಕೆ ಅಭಿವೃದ್ಧಿ ಪ್ರಶ್ನೆ, ಅಭಿವೃದ್ಧಿಯ ಮಂತ್ರದಂಡ ಅಲ್ವಾ? ಈಗ ಅವರು ಗ್ಯಾರಂಟಿಗಳನ್ನ ಕೊಟ್ಟು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ಕೊಂಡಲೆ ಮತ ಕೇಳಕ್ಕೆ ಹೋಗ್ಬೇಕಾದ್ರೆ ಜನ ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರೇ ಕೂಡ ಹೆದರಿಕೆ ಹೆದರಿ ಅಭ್ಯರ್ಥಿಗಳನ್ನು ಹುಡುಕಾಡಿ ಅನಿವಾರ್ಯ ಪರಿಸ್ಥಿತಿ ಒಳಗೆ ಅವ್ರು ಹುಡ್ಕೊಂಡು ಆಳು ಉಳಿದ್ರೆ ಉಳಿದೋನೇ ಕೂಡ ಅಂತ ಕ್ಯಾಂಡಿಡೇಟ್ ಮಾಡಿರೋದು. ಅವರು ಕೂಡ ಮತ ಕೇಳುವಂಥದ್ರಲ್ಲಿ ಕೂಡ ಭಯ ಪಡ್ತಾರೆ. ಇವತ್ತಿನ ವಾತಾವರಣ ನೋಡಿದ್ರೆ ಗೊತ್ತಾಗತ್ತೆ. ಯಾರಾದರೂ ಕೇಳಿ ಏನಪ್ಪಾ ಅಂದ್ರೆ ನಾವೇನೇ ಇಲ್ಲಪ್ಪ ದೇಶಕ್ಕೆ ನರೇಂದ್ರ ಮೋದಿ ಅಂತ, ದೇಶಕ್ಕೆ ನರೇಂದ್ರ ಮೋದಿ ಅವ್ರು ಬೇಕು ಅಂತ. ಯಾಕೆ ಬೇಕು ಅಂತಂದ್ರೆ ಬೇರೆ ಬೇರೆ ಕಾರಣಕ್ಕೆ ತ್ರೀ ಸೆವೆಂಟಿ ಆಗಿರ್ಬೋದು, ತ್ರಿ ತ್ರಿವಳಿ ತಲಾಕ್ ಆಗಿರ್ಬೋದು, ಈ ಥರದ ಎಲ್ಲ ಸಮುದಾಯಕ್ಕೆ, ಒಂದೇ ಸಮುದಾಯಕ್ಕಲ್ಲ, ಎಲ್ಲ ಸಮುದಾಯಕ್ಕೂ ಕೂಡ ನರೇಂದ್ರ ಮೋದಿಯವರು ಭ್ರಷ್ಟಾಚಾರ ವಿಚಾರಗಳು ನೋಡಿದಾಗ ಇವ್ರು ಯಾರು ಪ್ರಶ್ನೆನೇ ಮಾಡೋಕ್ಕೆ ಬರೋದಿಲ್ಲ. ಅವ್ರು ಪ್ರಶ್ನೆ ಮಾಡೋದೇನು ಅಂತಂದರೆ ವಿದೇಶಿ ಪ್ರವಾಸ, ಆ ರೀತಿಯ ಪ್ರವಾಸಗಳನ್ನು ನೋಡಿ, ಯಾಕಂದರೆ ಬೇರೆ ಬೇರೆ ಮಂತ್ರಿಗಳು ಅವ್ರ ವಿರುದ್ಧ ಮಾತಾಡಿದರೆ ಅಲ್ಲಿ welcome ಮಾಡ್ಕೊಂಡ್ರೆ ಮೋದಿ ಹೆಸರ ಮೇಲೆ ಕಾಂಗ್ರೆಸ್ನ welcome ಮಾಡ್ಕೊಂತಾರೆ. ಅವ್ರು ಅವ್ರ ಬಗ್ಗೆ ಮಾತಾಡಿದ್ ಬರೀ ಮಾತಾಡಿದ್ರೆ ಅಷ್ಟೇ. ಎಲ್ಲಿ ಅವರು ಮಂತ್ರಿ ಒಬ್ರು ಹೇಳಿದ್ರು ಎಂತ, ಎಲ್ಲಿ ಮೋದಿ ಅಂತ ಹೇಳ್ತಾರೋ ಅವ್ರಿಗೆ ಕಪಾಳಕ್ಕೆ ಹೊಡಿಬೇಕು ಅಂತ. ಎಷ್ಟು ಜನ ಕಪಾಳಕ್ಕೆ ಹೊಡಿತಾರೆ ಅವರು? ಹೋದೋದತ್ರ ಅಲ್ಲ, ಅವ್ರ ಪಾರ್ಟಿ ಕಾರ್ಯಕ್ರಮದಲ್ಲಿ ಮೋದಿ ಭಕ್ತರು ಎದ್ದು ಮೋದಿ ಮೋದಿ ಅಂತ ಕೂಗಿದಾಗ ಯಾರು ಎಷ್ಟು ಜನ ಕಪಾಳಕ್ಕೆ ಹೊಡಿತಾರೆ? ಆ ಥರ ಪ್ರೇರಣಾದಾಯಕವಾಗಿ ಹೇಳಿದ್ರೆ ಅವ್ರು ಪ್ರೇರಣೆ ಮಾಡ್ತೀಯಾರ. ಅದು ಅದೆಲ್ಲ ಅಂಥವೆಲ್ಲವನ್ನೂ ಕೂಡ ಮೀರಿ ಕೂಡ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮ ಜಿಲ್ಲೆ ಒಳಗೆ ನಮ್ಮ ಜಿಲ್ಲೆ ಒಳಗೆ ಅಭಿವೃದ್ಧಿ ಮಾಡಿಲ್ಲ, ಮತ ಕೇಳೋಕ್ಕಾಗಿಲ್ಲ, ಹಾಗಾಗಿ ಇಲ್ಲೂ ಕೂಡ ತಟಸ್ಥವಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮತಗಳು ಯಾವುದೇ ನಾಯಕರು ಇಲ್ದಿದ್ರು ಕೂಡ chitradurga ಇತಿಹಾಸ ಸೃಷ್ಟಿ. ನೀವೇನು ಹೇಳಿದ್ರಲ್ಲ, ಅವರು ಏಳು ಜನ ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಗೆಲ್ಲತ್ತೆ, ಮ ಏಳು ಜನ ಬಿ ಜೆ ಪಿ ಇದ್ದಾಗ ಬಿ ಜೆ ಪಿ ಗೆಲ್ಲತ್ತೆ ಅಂತೇಳಿ, ಈ ಸರಿ ಅದಕ್ಕೆ ತದ್ವಿರುದ್ಧವಾಗಿ ಅದರ ಯಾರು ಕೂಡ ಆಶ್ಚರ್ಯ ಪಡೋ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರಜೋಳ ಅವರು ಗೆಲ್ತಾರೆ. ಗೆಲ್ಲಕ್ಕೆ ಯಾವುದೇ ಚಿಂತನೆ ಇಲ್ಲ. ಬೇಕಾದ್ರೆ ಹೇಳಿದ್ನಲ್ಲ, ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಮತಗಳು ಕೂಡ ಇವತ್ತು ಇವ್ರ ಪರವಾಗಿ ಕೆಲಸ ಮಾಡುತ್ತೆ. govinda karajola ಅವರು ಶ್ರೀರಕ್ಷೆ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಜೊತೆಗೆ ಅವರು ಒಂದು ಸಮುದಾಯದ ದೊಡ್ಡ ಶಕ್ತಿಯಾಗಿರೋದ್ರಿಂದ ಮತ್ತು ನರೇಂದ್ರ ಮೋದಿಯವರ ಕಾರ್ಯಗಳು ಮತ್ತು ಯಡಿಯೂರಪ್ಪನವರ ಆಶೀರ್ವಾದ ಇವೆಲ್ಲವೂ ಸೇರಿ ಭಾರತೀಯ ಜನತಾ ಪಾರ್ಟಿಯ govind karjol ಅವರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಯಾವುದೇ ರೀತಿಯಾದ ಇವೇ ಮಾನದಂಡಗಳಾಗ್ತವೆ. ತಮ್ಮ ಮುಖಾಂತರ ಭಾರತೀಯ ಪಾರ್ಲಿಮೆಂಟ್ chitradurga ಎಲ್ಲ ಮತದಾರರ ಹತ್ರ ಬೇಡ್ಕೊಳ್ಳೋವಂಥದ್ದು, ನಾವು ವಿಚಾರಧಾರೆಗಳ ಮೇಲೆ, ಸೈದ್ಧಾಂತಿಕ ಆಧಾರದ ಮೇಲೆ ನಾವು ಮತ ನೀಡಬೇಕು, ಅಭಿವೃದ್ಧಿಯ ಆಧಾರದ ಮೇಲೆ ಮತ ನೀಡಬೇಕು. ನಮ್ಮ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ govind karjol ಅವರು ಗೆದ್ದ ತಕ್ಷಣವೇ ಕಾ ಕೇಂದ್ರದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗ್ತಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಹಣ ಬಿಡುಗಡೆ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ತಮ್ಮೆಲ್ಲ ಮುಖಾಂತರ ಯೋಚನೆ ಮಾಡೋದು ಅಭಿವೃದ್ಧಿ ಹೆಸರಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ govind karjol ಅವರಿಗೆ ಮತ ನೀಡೋ ಮುಖಾಂತರ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಚಾರ್ ಸौ ಪಾರ್ನಲ್ಲಿ ನಮ್ಮದು ಪಾತ್ರ ಇರಬೇಕು, ನಮ್ಮದು ಭಾಗ ಇರಬೇಕು, ನಮ್ಮದು ಜವಾಬ್ದಾರಿ ಇದೆ ಅನ್ನುವಂಥದ್ದನ್ನು ಎಲ್ಲರಿಗೂ ಕೈ ಮುಗಿದು ಅವ್ರ ಹತ್ರ ನಾನು ಬೇಡ್ಕೊಳ್ತಾ ಇದ್ದೀನಿ.